ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇದು ರಕ್ಷಾಬಂಧನ್ ಲಾಗ್ ಆಗಿರುತ್ತೆ. ಸೊ ನಮ್ಮ ಮನೆಯವರಿಗೆ ಅವರ ತಂಗಿ ಕಟ್ಟಿದಂತಹ ರಾಖಿ ಹಬ್ಬದ ಸಂಭ್ರಮದ ವಿಡಿಯೋ ಇದು. ಸೊ ಪುಟ್ಟದಾಗಿದ್ರೂ ಸಹ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು ಈ ವಿಡಿಯೋ. ಎಲ್ಲರೂ ನೋಡಿ, ಹಾಗೆ ಆದಷ್ಟು ಪೂರ್ತಿ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲು ಆರತಿಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಆರತಿಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ರಾಖಿ ಸ್ವೀಟ್ಸು ಎಲ್ಲನೂ ಸಹ ರೆಡಿ ಆಗಿತ್ತು ಆ್ಯಕ್ಚುಲಿ. ಸೊ ಎಲ್ಲ ವೀಡಿಯೋನೂ ಸಹ ಆಗಿತ್ತು. ಇದು ಆಲ್ಮೋಸ್ಟ್ ನೈಟ್ ಆಗೋಗಿತ್ತು, ಅದಕ್ಕೆ ಸ್ವಲ್ಪ ಬೆಳಕು ಕಮ್ಮಿ ಇದೆ. ಸೊ ಈಗ ಕುಂಕುಮ ಇಟ್ಟು ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡಬಾರ್ದು, ಹಾಗೇ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಈ ಮಕ್ಕಳಿರೋ ಕಾಟಕ್ಕೆ ಎಲ್ಲ ರೀತಿಯಾದಂತಹ ಡಿಸ್ಟರ್ಬ್ ಆಗಿ ಈಗ ವಾಯ್ಸ್ ಓವರ್ ಕೊಡೋ ಥರ ಆಗಿದೆ. ಸೊ ಪರವಾಗಿಲ್ಲ ಆದ್ರೂ. ಸೊ ನೋಡಿ, ಇಲ್ಲಿ ರಾಖಿನ ಓಪನ್ ಮಾಡ್ತಾ ಇದ್ದಾರೆ. ಸೊ ಈಗ ರಾಖಿ ಹಬ್ಬ ಕಟ್ಟುವಂಥದ್ದು. ಅವರಪ್ಪ ಚೀಕುನ ಹೋಗೋ ಕಡೆ ಹೋಗೋ ಕಡೆ ಅಂತ ಕಳಿಸ್ತಾಯಿದ್ರು. ಆದರೆ ಅಷ್ಟು ಹಿಂಸೆ ಕೊಡ್ತಾನೆ ನಮ್ಮ ಚೀಕು ಮುದ್ದು ಅಂತಲೇ ಹೇಳ್ಬೋದು. ನೋಡಿ, ವಾಯ್ಸ್ ಓವರ್ ಕೊಡಬೇಕಾದ್ರೂ ಅವನದೇ ಮಾತು. ಸೊ ಇದಾಗಿತ್ತು rakhi special ವಿಡಿಯೋ. ನೋಡಿ, ಎಲ್ಲನೂ ಸಹ ರಾಖಿನೂ ಸಹ ಓಪನ್ ಮಾಡಿ ಈಗ ರಾಖಿ ಕಟ್ಟುವಂತಹ ಸಮಯ. ಅಲ್ಲಿ ಹಿಂದೆ ಮ್ಯೂಸಿಕ್ಕು ಸಹ ಇದ್ದಿದ್ದರಿಂದ ಎಲ್ಲನೂ ಸಹ ಮ್ಯೂಟ್ ಮಾಡಬೇಕಾಗಿತ್ತು. ಈಗ ರಾಖಿ ಹಬ್ಬ ಹಾಗೆ ಹೋಯಿತು. ರಾಖಿ ಕಟ್ಟಿದ ಮೇಲೆ ರಾಖಿ ಹಬ್ಬ ಮುಗೀತು ಅಂತಲೇ ಅರ್ಥ. ಸೊ ಈ ಕಡೆ ರಾಖಿನೂ ಸಹ ಟೈ ಮಾಡಿದ್ರು ನೋಡಿ, ನೋಡ್ತಾ ಇದ್ದೀರಲ್ಲ. ಸೊ ಈಗ ಎಲ್ಲ ರಾಖಿನೂ ಸಹ ಕಟ್ ಆಗಿ ಆರತಿನ ಬೆಳಗ್ತಾರೆ ಈಗ. ಸೊ ಆರತಿ ಬೆಳಗಾದ್ಮೇಲೆ ಆ್ಯಸ್ ಯೂಶ್ವಲ್ ಗೊತ್ತಿದೆಯಲ್ಲ, ಸ್ವೀಟ್ ತಿನ್ನಿಸೋದು ಹಾಗೆ ನಮಸ್ಕಾರ ಮಾಡೋದು ಇದೇ ಆಗಿರುತ್ತೆ ರಕ್ಷಾಬಂಧನ್ ಸ್ಪೆಷಲು. ಸೊ ಇವರು ನಮ್ಮ ಮನೆಯವ್ರ ತಂಗಿ, ಎಲ್ರಿಗೂ ಆಲ್ಮೋಸ್ಟು ಗೊತ್ತಿದೆ. ಇವ್ರ ರೆಸಿಪಿಗೆ ಕೆಲವರು ಕೇಳಿರೋದು ಉಂಟು, ರೆಸಿಪಿನ ಹಾಕಿ ಅಂತ. ಸೊ ನೋಡಿ, ಈಗ ಆರತಿ ಬೆಳಗ್ತಾ ಇದ್ದಾರೆ. ಸೊ ಅಕ್ಕ ತಮ್ಮ ತಂಗಿ ಮೂರು ಜನ ಇವರು. ಅಕ್ಕ ತಮ್ಮ ತಂಗಿ, ರಾಘು ಮಧ್ಯದವರು ಅಂತಲೇ ಹೇಳ್ಬೋದು. ನೋಡಿ, ಪಾಪ ಎಲ್ಲ ಅಡ್ಡ ನಿಲ್ತಿದ್ದ ಅಂತ ಹೇಳ್ಬಿಟ್ಟು ಮಕ್ಕಳು ಹೇಳ್ಕೊತಾ ಇದ್ರು. ನಾನು ಇರಲಿ ಬಿಡು ಪರವಾಗಿಲ್ಲ ಅಂದೆ. ಮತ್ತೆ ಹೋಗಿ ನಿಂತ್ಕೊಂಡ ಈ ಚೀಕು. ತುಂಬ ಅಂದರೆ ತುಂಬಾ ಕಾಟ ಕೊಡ್ತಾನೆ ನಮ್ಮ ಚೀಕು ಮುದ್ದು ಅಲ್ಲ ಚೀಕು? ಹ್ಞೂ ಹ್ಞೂ ಅಂತೆ. ಸೊ ಈಗ ಸ್ವೀಟ್ನ ತಿನ್ನಿಸ್ತಾ ಇದ್ದಾರೆ. ಸೊ ಇದಾಗಿತ್ತು ಈ ಒಂದು rakhi special ವಿಡಿಯೋ. ಸೊ ಎಲ್ಲರೂ ಸಹ ಇಷ್ಟಪಟ್ಟಿರ್ತೀರ ಅಂತ ಅಂದ್ಕೋತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಹಾಗೆ ಎಲ್ಲ ನನ್ನ ಯೂಟ್ಯೂಬ್ ಬ್ರದರ್ಸ್ಗೂ ಸಹ ರಕ್ಷಾಬಂಧನ್ ಹಬ್ಬದ ಶುಭಾಶಯಗಳು. ಸೊ ಎಲ್ಲರೂ ಸಹ ನಿಮ್ಮ ಒಂದು ಚೀಕು ಸಿಸ್ಟರ್ಗೆ ವಿಶ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾಲಿಲ್ಲಪ್ಪ, ಮನ್ಸು ಮಾಡ್ತೀನಿ ಕೊಡು. ಯಾಕೆ ನನಗೆ ಒಳ್ಳೆ ಆಶೀರ್ವಾದ ಮಾಡು.
ತಗೋ, ಎತ್ಕೋ.
ಬಿಡು, ಅದು ಇರಲಿ, ನಾವು ತಿಂದು ಕೊಡು. ಕಾಲಿಸ್ತಾನೆ ತೂ.
ಚಿಕ್ಕು ಏನು ಅಂತ ನೋಡ್ತಾವನೆ.
ಇದಾಗಿತ್ತು ರಕ್ಷಾಬಂಧನ್ ಸ್ಪೆಷಲ್ ವಿಡಿಯೋ. ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಚಿಕ್ಕದಾಗಿದ್ರೂ ಸ್ವೀಟ್ ಆಗಿರುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಅಣ್ಣ ತಂಗಿ ಹೀಗೆ ನೂರು ಕಾಲ ಚೆನ್ನಾಗಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಸದ್ಯಕ್ಕೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಯಾರೇ ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಪಕ್ಕದಲ್ಲಿ ಹೈಪ್ ಅಂತ ಇರುತ್ತೆ. ಸೊ ಹೈಪ್ ಪಾಯಿಂಟ್ಸು ಸಹ ನೀವು ಕೊಡ್ಬೋದು. ಸೊ ಆದಷ್ಟು ಪ್ರಯತ್ನ ಪಡಿ ಹೈಪ್ ಪಾಯಿಂಟ್ಸ್ನು ಕೊಡೋಕ್ಕೆ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. Love you all, tata, take care, bye.